ಮುಖ್ಯವಾಗಿ ಅಲ್ಲಿ ಫೋಕಸ್ ಮಾಡೋದು, ರಿಜೆಕ್ಷನ್ ಅಲ್ಲಿ ಫೋಕಸ್ ಮಾಡಿರೋದೇ ಓನ್ಲಿ ದರ್ಶನ್ ಅವ್ರನ್ನ ಫೋಕಸ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾ ಅನ್ನೋದು it's very, ಅದು ಟೈಮ್ಸ್ ನೆಗೆಟಿವ್ ಕೂಡ ತೋರಿಸುತ್ತೆ, ಟೈಮ್ಸ್ ಅದು ಪಾಸಿಟಿವ್ ಆಗತ್ತೆ. ಹೇಳದ್ನ ಇವತ್ತು ಹೀರೋ ಆಗಿರೋರು ನಾಳೆ ಝೀರೋ ಆಗ್ತಾರೆ. ಸೋಷಿಯಲ್ ಮೀಡಿಯಾ ಇವತ್ತು ಆ ಮಟ್ಟಕ್ಕೆ ಬೆಳೆದಿರೋದ್ರಿಂದ. ರಮ್ಯಾ ಅವರು ಒಂದು ಕಂಪ್ಲೇಂಟ್ ಕೊಟ್ಟರು, ಸಂಸದೆ ಆಗಿದ್ದಿದ್ರಿಂದ ಆ ಪವರ್ಫುಲ್ ಯೂಸ್ ಮಾಡಿ ಅವರು ಅವರ ಪವರ್ನ ಯೂಸ್ ಮಾಡಿದ್ರಿಂದ ಇಮಿಡಿಯೇಟ್ಲಿ ಪೊಲೀಸ್ನವ್ರು ಕೂಡ ಆಕ್ಟ್ ಮಾಡಿದ್ರು. ನಾನು ಇದೇ ಟೈಮಲ್ಲೇ ಪೊಲೀಸ್ನವ್ರನ್ನ ಕೂಡ ಕ್ವಶನ್ ಮಾಡ್ಬೋದು, ನಿಮಗೆ ಅಷ್ಟೇ ನೈತಿಕತೆ ಇದೆಯಾ? ಬೇರೆ ಒಬ್ಬ ಸಾಮಾನ್ಯ ಜನಕ್ಕೂ ಕಮೆಂಟ್ಸ್ಗಳು ಕೊಡ್ತಾರೆ. ಇವಾಗ ನಾವು ಇವಾಗ ಇಂಟರ್ವ್ಯೂ ಕೊಟ್ಟಿರ್ತೀನಿ, ನಂದ್ರಲ್ಲಿ ನೀವು 90% ನೋಡಿ ಕೆಟ್ಟ ಕೆಟ್ಟದಾಗ ಬೈದಿರ್ತಾರೆ. ಪೊಲೀಸ್ನವ್ರಿಗೆ ಅಷ್ಟೊಂದು ತಾಕತ್ತು, ಅಷ್ಟೊಂದು ನೈತಿಕತೆ ಇದೆಯಾ? ಇವಾಗ ನನ್ನ ಕಮೆಂಟ್ಸ್ ಕೊಟ್ಟವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ನಾಳೆ ಬೆಳಿಗ್ಗೆ ಅರೆಸ್ಟ್ ಮಾಡ್ತೀರಾ? ಹಂಗಂತ ಅನ್ಬಿಟ್ಟು ಬಟ್ ಕೆಟ್ಟ ಕೆಟ್ಟ ಕಮೆಂಟ್ಸ್ ಕೊಟ್ಟವ್ರು ಎಲ್ಲರೂ ದರ್ಶನ್ ಫ್ಯಾನ್ಸ್ ಅಂತ ಅನ್ನೋ ರೀತಿ ತೋರಿಸಿದ್ದು, ಪ್ರೊಜೆಕ್ಟ್ ಮಾಡಿದ್ದು ಖಂಡಿತ ತಪ್ಪು. ಅವ್ರ ಫ್ಯಾನ್ಸ್ಗೆ ಮತ್ತೆ ಒಂದಷ್ಟು ಜನಕ್ಕೆ ನೋವಾಗಿರುತ್ತೆ, ಬಟ್ ಅಷ್ಟೇ ಜನ ಹೊಟ್ಟೆ ಉರಿಯಿರೋರು, ಜಲಸ್ ಇರೋರು ಖಂಡಿತ ಖುಷಿ ಪಟ್ಟಿರ್ತಾರೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಿಸ್ಟರ್ ಮಧು ಮಾತಾಡ್ತಿರೋದು. ಸೊ ನನ್ನ ಜೊತೆ ಇವಾಗ ಪವಿತ್ರ ಗೌಡ ಅವರ ಪರ ವಕೀಲರಾದಂತಹ ಅಡ್ವೊಕೇಟ್ ಆದಂತಹ ನಾರಾಯಣ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ನಿನ್ನೆ ಏನೆಲ್ಲ ಆಯಿತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ಅದನ್ನು ಮತ್ತೆ ಹೇಳುವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಅವ್ರನ್ನ ರಿಯಾಕ್ಷನ್ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ಈಗ ಆಯಿತು, ಏನೆಲ್ಲ ಆಯಿತು ಅಂತ ಗೊತ್ತು, ಬಟ್ ನೆಕ್ಸ್ಟ್ ಮುಂದಿನ ನಡೆ ಏನು ಸರ್ ಇವಾಗ?
ಅಲ್ಲ, ಮುಂದಿನ ನಡೆ ಇವಾಗ ನಾವು we never expected ಇದು ಆಗತ್ತೆ ಈ ಥರ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನಾವು ಅಂದ್ಕೊಂಡಿದ್ವಿ ಕಾನೂನಲ್ಲಿ ಒಂದು ಮಹಿಳೆಗೆ ಅಥವಾ ವೃದ್ಧರಿಗೆ ಅಥವಾ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಕಾನೂನಲ್ಲಿ ಅದೇ ಆದ ಎಕ್ಸೆಪ್ಷನ್ಸ್ ಇರುತ್ತೆ. ಸೊ ಹಂಗಾಗಿ maybe as a lady ಇವ್ರಿಗೆ ಮೇ ಬಿ ಯಾವ ಕಾರಣಕ್ಕೂ ಈ ಥರ ಆಗೋದಿಲ್ಲ ಅಂತಲೇ ನಾವು ಅಂದ್ಕೊಂಡಿದ್ದು. ಬಟ್ ನಮ್ಗೆ ಆಶ್ಚರ್ಯ ಆಯಿತು, ಯಾವುದೇ ಥರ ಡಿಫ್ರೆನ್ಷಿಯೇಟೇ ಮಾಡಿಲ್ಲ ಅವರು. ಎಲ್ಲರನ್ನೂ ಒಂದೇ ರೀತಿಯಲ್ಲೇ ಸುಪ್ರೀಂ ಕೋರ್ಟು ಕನ್ಸಿಡರ್ ಮಾಡಿ ಎಲ್ಲರನ್ನೂ ಏಕಾಏಕಿ ರಿಜೆಕ್ಟ್ ಆಗಿದೆ. ಬಟ್ ಇವಾಗ ಸುಪ್ರೀಂ ಕೋರ್ಟ್ ಆರ್ಡರ್ ಈ ಥರ ಬಂದಿರೋದೇ ನಾವು ತಲೆ ಬಾಗಲೇಬೇಕಷ್ಟೆ. ಸೊ ನಾವು ಅಂದ್ಕೊಂಡಿದ್ದೀವಿ ನೋಡೋಣ, ನೆಕ್ಸ್ಟು ರಿವ್ಯೂ ಹಾಕೋವಂಥ ಒಂದು ಆಪ್ಷನ್ಸ್ ಇದೆ ಸುಪ್ರೀಂ ಕೋರ್ಟಲ್ಲಿ. ಬಟ್ ಅದು ಹಾಕೋದ್ರ ಬಗ್ಗೆ ಇನ್ನು ಸ್ಟಿಲ್ we are thinking, ಏನು ಮಾಡಬೇಕು, ಮಾಡಬೇಕಾ ಬೇಡವಾ, ಜಸ್ಟ್ ಒಂದ್ಸಲ ಕ್ಲೈಂಟ್ ಜೊತೆನೂ ಡಿಸ್ಕಷನ್ ಮಾಡಿ ಫರ್ದರ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ ಅಷ್ಟೇ.
ಅಂದರೆ ಸರ್ ಇವಾಗ ರಿವ್ಯೂ ಅಂತ ಹೇಳಿದ್ರಿ, ರಿವ್ಯೂ ಅಂದರೆ ಏನು ಇಮಿಡಿಯೇಟಾಗಿ ಹಾಕ್ಬೋದಾ ಯೋಚನೆ ಮಾಡಿ ಯಾವ ರೀತಿ?
ಯಾ ಹಾಕ್ಬೋದು. Because ನಮ್ಮದು ಏನು ಕೊಟ್ಟಿದ್ವಿ ನಾವು, ನಮ್ಮದೇ ಆದ ರಿಟರ್ನ್ ಸಬ್ಮಿಷನ್ಸ್ ಏನು ಕೊಟ್ಟಿತ್ತು ಅಂದರೆ, ಲೈಕ್ ಸುಪ್ರೀಂ ಕೋರ್ಟಲ್ಲಿ ಬೇರೆ ಅಡ್ವೊಕೇಟ್ಸ್ ಇದ್ರು, ನಮಗೆ ನಮ್ದು ಇನ್ವಾಲ್ವ್ಮೆಂಟೇ ಇರಲಿಲ್ಲ. ಆ್ಯಂಡ್ ಇನಿಷಿಯಲಿ ಸ್ಟಾರ್ಟಿಂಗಲ್ಲಿ ನಾನು ಈ ಕೇಸಲ್ಲಿದ್ದೆ, ಮಿಡಲಲ್ಲಿ ನಾನು ಇರಲಿಲ್ಲ. ಎಗೇನ್ ನಾನು ಈ ಕೇಸ್ಗೆ ರೆಕಾರ್ಡಿಗೆ ಬಂದು ಜಸ್ಟ್ ಒಂದು 1.5 ಮಂತ್ ಅಷ್ಟೇ ಆಗಿತ್ತು. ನಾನು ಎಗೇನ್ ಪವಿತ್ರ ಅವರು ಎಗೇನ್ ನೀವೇ ಇರಬೇಕು ಅಂತೇಳಿ ಅಪ್ರೋಚ್ ಆಗಿ ಎಗೇನ್ ತಿರ್ಗಾ ನಾವು ಅವ್ರ ಕೇಸ್ ನಡೆಸೋದಕ್ಕೆ ಕೇಸ್ ತೊಗೊಂಡು ತಿರ್ಗಾ ಎಗೇನ್ ಒಂದು 2 ಮಂತ್ಸ್ ಅಷ್ಟೇ ಆಗಿತ್ತು. ಸುಪ್ರೀಂ ಕೋರ್ಟ್ಗೆ ಅಷ್ಟೊತ್ತಿಗೆ ಆಲ್ರೆಡಿ ಅಪ್ಪೀಲ್ ಹೋಗಿದ್ರು ಅವರು. ಅಲ್ಲಿ ಬೇರೆ ಅಡ್ವೊಕೇಟ್ಸ್ನ ಎಂಗೇಜ್ ಮಾಡಿದರು. ಯಾಕಂದ್ರೆ ಕರ್ನಾಟಕದಲ್ಲಿ ದರ್ಶನ್ಗಿರ್ಬೋದು ಅಥವಾ ಪವಿತ್ರ ಗೌಡ ಆಗಿರ್ಬೋದು ಹ್ಯಾಂಡಲ್ ಮಾಡಿದವ್ರು ಬೇರೆ, ಅಲ್ಲಿ ಹ್ಯಾಂಡಲ್ ಮಾಡಿದವ್ರು ಬೇರೆ. ಅದು ಅಲ್ಲಿ ನಾನು ಅದೇ we never expected, but bad luck ಅಷ್ಟೇ. ಒಂದು ಲಕ್ ಸಮ್ಟೈಮ್ಸ್ ಏನಾಗುತ್ತೆ, ನಮ್ಮ ಫೇತ್ ಕೂಡ ಅನಿಸುತ್ತೆ ಒಂದೊಂದು ಬಾರಿ. ಯಾಕಂದರೆ ಎಷ್ಟೋ ಕೇಸ್ಗಳಲ್ಲಿ ನಾವು ನೋಡಿದ್ದೀವಿ, ಎಷ್ಟೋ ಕೆಲವೊಂದು ಕೇಸ್ಗಳಲ್ಲಿ ನೋಡಿ ಇವ್ರ ಹಣೆ ಬರನೇ ಚೆನ್ನಾಗಿಲ್ಲ ಅನ್ನೋದಕ್ಕೆ ಕೆಲವೊಂದು ಕೇಸ್ಗಳಲ್ಲಿ ಇವನ್ ಬೇಲ್ ರಿಜೆಕ್ಟ್ ಆದರೂ ಕೂಡ 2 weeks, 1 months time ಕೊಟ್ಟು ಸರೆಂಡರ್ ಆಗಿ ಅಂತ ಹೇಳ್ತಾರೆ.
ಹ್ಞೂ
ಬಟ್ ಈ ಕೇಸಲ್ಲಿ ಇಮ್ಮಿಡಿಯೇಟ್ಲಿ ಫೋರ್ತ್ ವಿತ್ ಅಂತ ಮಾಡಿ ಇಮಿಡಿಯೇಟ್ಲಿ ಕಸ್ಟಡಿ ತೊಗೊಳಕ್ಕೆ ಆರ್ಡ್ರ್ ಮಾಡಿದ್ರು. ಅದು ನಮಗೂ ಸ್ವಲ್ಪ ಬೇಜಾರಾಯಿತು, ಅಷ್ಟು ಹೇಳ್ಬೋದು.
ಓಕೆ ಸರ್, ಇವಾಗ ಇಲ್ಲಿ ಈ ಕೇಸಲ್ಲಿ ಅಂದರೆ ಈಗ ಬೇಲ್ ಸಿಕ್ಕಿದ್ದಾದ್ಮೇಲೆ ಏನೆಲ್ಲ ಮಿಸ್ಟೇಕ್ ಆಗಿರ್ಬೋದು? ಈ ಬೇಲ್ ಇಮಿಡಿಯೇಟ್ ಈ ಥರ ಕ್ಯಾನ್ಸಲ್ ಮಾಡಿ ಅದು ಒಂಥರ ಹೆಂಗಿತ್ತು ಅಂತ ಅಂದರೆ ಇಮಿಡಿಯೇಟ್ ಒಳಗಡೆ ಹೋಗ್ಬೇಕು ಅನ್ನೋ ಥರ ಇತ್ತು.
ಇಲ್ಲ, ಮಿಸ್ಟೇಕ್ ಅನ್ನೋದಕ್ಕಿಂತ ಮುಖ್ಯವಾಗಿ ಅಲ್ಲಿ ಫೋಕಸ್ ಮಾಡೋದು, ರಿಜೆಕ್ಷನಲ್ಲಿ ಫೋಕಸ್ ಮಾಡಿರೋದೇ ಓನ್ಲಿ ದರ್ಶನ್ ಅವ್ರನ್ನ ಫೋಕಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಲೈಕ್ ಹೆಂಗೆ ಅಂದರೆ ಮೇಯ್ನ್ ಅವ್ರು ಏನು ಕನ್ಸಿಡರ್ ಮಾಡಿದ್ದಾರೆ ಅಂದರೆ, ಒಂದು ಅವರು ಜೈಲಲ್ಲಿ ಇರಬೇಕಾದ್ರೆ ಅದು ಒಳಗಡೆ ಏನು ಅವ್ರು ಕಾಫಿ ಕುಡ್ಕೊಂಡು ಕೂತಿದ್ರು ಅನ್ನೋದಕ್ಕೇನೊಂದು ಕೇಸ್ ಆಯ್ತಲ್ಲ, ಮೇಯ್ನ್ ಅದನ್ನು ಫೋಕಸ್ ಮಾಡಿ ಅವರು is very powerful, ಈ ಸೆಲೆಬ್ರಿಟಿ ಸ್ಟೇಟಸ್ಸು ಅದು, ಆಮೇಲೆ ಅವರು ಹೊರಗಡೆ ಬಂದರೆ ಹೊರಗಡೆ ಇದ್ದರೆ ಇನ್ನೂ ಅದು ಪ್ರಭಾವ ಬೀರ್ತಾರೆ ಅನ್ನೋ ಒಂದನ್ನ ಫೋಕಸ್ ಮಾಡಿದ್ದಾರೆ.
ಹೌದೌದು, ಪ್ರಭಾವ ಬೀರ್ಬೋದು.
ಜೊತೆಗೆ ಅವರು ಕೆಲವೊಂದು ಲೈನಪ್ಪಲ್ಲಿ ಅವ್ರು ಏನು ಹೆಲ್ತ್ ಇಟ್ಕೊಂಡು ಬಂದರು ಅನ್ನೋ ಥರ ಮಾಡಿ, ಹೊರಗಡೆ ಬಂದು ಯಾವುದೇ ಥರ ಟ್ರೀಟ್ಮೆಂಟ್ಗಳು ತೊಗೊಂಡಿಲ್ಲ, ನೋಡಿದ್ರೆ ಅವರು ಆರಾಮಾಗಿ ಇದ್ದರು, ಶೂಟಿಂಗ್ ಮಾಡ್ತಾಯಿದ್ರು, ಅಲ್ಲಿ ಕೆಲವೊಂದು ಪಾರ್ಟೀಸಲ್ಲಿದ್ದರು ಅನ್ನೋ ಥರ ಎಲ್ಲ ಅದೊಂದು ಬಿಂಬಿತವಾಯಿತು.
ಹ್ಞೂ ಹ್ಞೂ ಶೂಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ.
ಜೊತೆಗೆ ನಿಮ್ಗೆ ಗೊತ್ತಿದೆ ಅವ್ರ ಫ್ಯಾನ್ ಬೇಸ್ ಯಾವ ಥರ ಇದೆ ಅಂತ, ಅದು ತೋರಿಸೋ ರೀತಿ ನೀತಿಗಳು, ಅದು ಸೋಷಿಯಲ್ ಮೀಡಿಯಾ ಅನ್ನೋದು it's very, ಅದು ಸಮ್ಟೈಮ್ಸು ನೆಗೆಟಿವು ಕೂಡ ತೋರಿಸುತ್ತೆ, ಸಮ್ಟೈಮ್ಸು ಅದು ಪಾಸಿಟಿವು ಆಗತ್ತೆ.
ಹೌದು,
ಹೇಳೋದ್ನ ಇವತ್ತು ಹೀರೋ ಆಗಿರೋರು ನಾಳೆ ಝೀರೋ ಆಗ್ತಾರೆ. ಸೋಷಿಯಲ್ ಮೀಡಿಯಾ ಇವತ್ತು ಆ ಮಟ್ಟಕ್ಕೆ ಬೆಳೆದಿರೋದ್ರಿಂದ ಮೇ ಬಿ ಎಲ್ಲನೂ ಕೂಡ ಓವರ್ ಆಲ್ ಅದ್ರ ಮೇಲೆ ಇಂಪ್ಯಾಕ್ಟ್ ಆಗಿರ್ಬೋದು. ಮೇ ಬಿ ದರ್ಶನ್ ಫೋಕಸ್ ಆದಾಗ ಆಟೋಮೆಟಿಕ್ಕಾಗಿ ಬೇರೆ ಎಲ್ಲರಿಗೂ ಎಫೆಕ್ಟ್ ಆಗಿ, ರೈಟ್ ಟು ಲೆಫ್ಟಲ್ಲಿ ಇದ್ದವ್ರಿಗೆ, ಫ್ರಂಟ್ ಬ್ಯಾಕಲ್ಲಿ ಇದ್ದವ್ರಿಗೂ ಎಫೆಕ್ಟ್ ಆಗುತ್ತೆ, ಆಗಿದೆ ಅಷ್ಟೇ.
ಅವ್ರ ಜೊತೆಲಿದ್ದವರು. ಸರ್, ಈಗ ದರ್ಶನ್ ಕೇಸಲ್ಲಿ ಎಸ್ಪೆಷಲಿ ಈಗ ಮೀಡಿಯಾದಲ್ಲಿ ನೋಡಿರ್ಬೋದು, ಅವರ ಫ್ಯಾನ್ಸ್ ಮಾಡಿದಂಥ ಕೆಲವೊಂದು ಅವಾಂತರಗಳಾಗ್ಬೋದು, ಅಥವಾ ಅವ್ರು ಮಾಡಿದಾರೋ ಮಾಡಿಲ್ವೋ ಅವ್ರ ಹೆಸರು ಹೇಳ್ಕೊಂಡು ಬೇರೆಯವರೇ ಮಾಡಿರ್ಬೋದು.
ಹೌದು,
ಬಟ್ ಅದು ಎಲ್ಲೋ ಒಂದು ಕಡೆ ಇದಕ್ಕೆ ಪಾಯಿಂಟ್ಸ್.
ಇಲ್ಲ ಖಂಡಿತ ಅದು ಆಗಿರಲ್ಲ. ಬಟ್ ನಾನು ಅದು ಅಟ್ the same time ನಾನು ಹೇಳ್ತೀನಿ, ಕೆಲವೊಬ್ಬರು ಸೆಲೆಬ್ರಿಟೀಸು ಇವಾಗ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ರಮ್ಯಾ ಅವರು ಒಂದು ಕಂಪ್ಲೇಂಟ್ ಕೊಟ್ಟರು, ಅದನ್ನು ನಾನು ಡೈರೆಕ್ಟಾಗಿ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು.
ಈಗ ಅವ್ರು ಕಂಪ್ಲೇಂಟ್ ಕೊಟ್ಟರು, ಹೆಂಗೆ ಯಾವ ಥರ ಕಂಪ್ಲೇಂಟ್ ಕೊಟ್ಟರು ಅಂದರೆ ದರ್ಶನನ್ನೇ ಟಾರ್ಗೆಟ್ ಮಾಡಿ ಕೊಟ್ಟರು. ನನ್ನ ಪ್ರಕಾರ ಅದು ತಪ್ಪು.
ಹ್ಞೂ
ಯಾರು ಯಾರ ಫೇಸನ್ನು ಬೇಕಾದ್ರೂ ಹಾಕ್ಕೊಂಡು, ನೀವು ಬೇಕಾದ್ರೆ ನನ್ನ ಜೊತೆ ಫೋಟೋ ಹೊಡ್ಕೊಂಡು ಹಾಕ್ಕೊಂಡಿರ್ಬೋದು.
ಹೌದೌದು,
ಹಂಗಂತ ಅಂದ ತಕ್ಷಣ ಅದನ್ನು ಮಾಡಿದವರೆಲ್ಲ ದರ್ಶನ್ ಫ್ಯಾನ್ಸು ಅಂತ ಹೇಳೋದು ಅದೆಲ್ಲ ಖಂಡಿತ ತಪ್ಪು. ಎಲ್ಲ ಒಂದು ಕಡೆ ಅದು ಅವರು ಕೂಡ ಒಂದ್ಸಲ ಪರ್ಸ್ನಲಿ ದರ್ಶನನ್ನೇ ಟಾರ್ಗೆಟ್ ಮಾಡಿದ್ರು ನೇನೋ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಆ್ಯಂಡ್ ಇವಾಗ ಅವರು ಅದೇ ಕಾಂಗ್ರೆಸ್ಸಲ್ಲಿ ಒಬ್ಬರು ಮಾಜಿ ಅವರು ಸಂಸದೆ ಆಗಿದ್ದಿದ್ರಿಂದ ಆ ಪವರ್ಫುಲ್ ಯೂಸ್ ಮಾಡಿ ಅವರು ಅವರ ಪವರ್ನ ಯೂಸ್ ಮಾಡಿದ್ರಿಂದ ಇಮಿಡಿಯೇಟ್ಲಿ ಪೊಲೀಸ್ನವ್ರು ಕೂಡ ಆಕ್ಟ್ ಮಾಡಿದ್ರು.
ಸಂಸದೆ.
ನಾನು ಇದೇ ಟೈಮಲ್ಲೇ ಪೊಲೀಸ್ನವ್ರನ್ನ ಕೂಡ ಕ್ವಶನ್ ಮಾಡ್ಬೋದು, ನಿಮಗೆ ಅಷ್ಟೇ ನೈತಿಕತೆ ಇದೆಯಾ? ಬೇರೆ ಒಬ್ಬ ಸಾಮಾನ್ಯ ಜನಕ್ಕೂ ಕಮೆಂಟ್ಸ್ಗಳು ಕೊಡ್ತಾರೆ. ಇವಾಗ ನಾವು ಇವಾಗ ಇಂಟರ್ವ್ಯೂ ಕೊಟ್ಟಿರ್ತೀನಿ, ನಂದ್ರಲ್ಲಿ ನೀವು 90% ನೋಡಿ ಕೆಟ್ಟ ಕೆಟ್ಟದಾಗ ಬೈದಿರ್ತಾರೆ. ಪೊಲೀಸ್ನವ್ರಿಗೆ ಅಷ್ಟೊಂದು ತಾಕತ್ತು, ಅಷ್ಟೊಂದು ನೈತಿಕತೆ ಇದೆಯಾ? ಇವಾಗ ನನ್ನ ಕಮೆಂಟ್ಸ್ ಕೊಟ್ಟವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ನಾಳೆ ಬೆಳಗ್ಗೆ ಅರೆಸ್ಟ್ ಮಾಡ್ತೀರಾ? ಮಾಡಲ್ಲ.
ಎಸ್,
ಮಾಡ್ತೀರಾ? ನಿಮ್ಗೆ ಅಷ್ಟೊಂದು ನೈತಿಕತೆ ಇದೆಯಾ? ಇದೇ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಮಾಡ್ತೀರಾ?
ಈಗ ನಿಮಗೆ ಕಮೆಂಟ್ಸ್ ಮಾಡಿದವ್ರನ್ನ ಯಾರು ಫ್ಯಾನ್ಸ್ ಅಂತ ತಾವು ತಿಳ್ಕೊಬೇಕು?
ಅಲ್ಲ, ಫ್ಯಾನ್ಸ್ ಬಿಡಿ, ಮಾಡ್ದಂಥವ್ರನ್ನ ನಿಮಗೆ ತಾಕತ್ತಿದೆಯಾ?
ಅಲ್ಲ ಅಲ್ಲ ಹೇಳಿದ್ದು.
ಇದು ನಾನು ಪೊಲೀಸ್ನವ್ರನ್ನೇ ಕೇಳ್ತೀನಿ, ನಿಮಗೆ ತಾಕತ್ತಿದೆಯಾ? ನೀವು ಕರ್ಕೊಂಡೋಗಿ ಅರೆಸ್ಟ್ ಮಾಡೋಷ್ಟು ತಾಕತ್ತು ಇದೆಯಾ? ಸಂಸದೆ ಅಂತ ಅಂದ ತಕ್ಷಣ ಅವ್ರಿಗೊಂಥರ ಸ್ಪೆಷಲ್ ಪ್ರಿವಿಲೇಜ್ ಮಾಡ್ಕೊಂಡು ಕೊಟ್ಟು, ಆಕೆಗೆ ಒಂದೆರಡು ಯಾರೋ ಬೈದ ತಕ್ಷಣ, ಆಕೆಗೆ ಕೆಟ್ಟದಾಗಿ ಕಳಿಸಿದ ತಕ್ಷಣ, ಒಂದು ಮೆಸೇಜನ್ನು ಕಳಿಸಿದ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡೋದಲ್ಲದೆ ಅವ್ರನ್ನ ದರ್ಶನ್ ಫ್ಯಾನ್ಸ್ ಅಂತ ಬಿಂಬಿಸಿದ್ರಲ್ಲ, ಅದನ್ನು ನಾನು ಖಂಡಿತ ಒಪ್ಪಲ್ಲ. ಅದನ್ನು ಖಂಡಿತ ನಾನು ಖಂಡಿಸ್ತೇನೆ.
ಬಟ್ ಆದರೂ ಎಲ್ಲೋ ಒಂದು ಕಡೆ ಆ ಥರ ಕಮೆಂಟ್ಸ್ ಮಾಡೋದು ತಪ್ಪು ಅಂತ ಅನ್ಸುತ್ತಲ್ಲ ಸರ್?
ಅಲ್ಲ, ಕಮೆಂಟ್ಸ್ ಮಾಡೋದು ಖಂಡಿತವಾಗಿಯೂ ತಪ್ಪು. ನಾನೇನು ಅದನ್ನು ಸರಿ ಅಂತ ನಾನು ಹೇಳ್ತಾ ಇಲ್ಲ.
ಓಕೆ.
ನನಗೆ ಬೈತಾರೆ. ಇವಾಗ ಯಾವ ಲೆವೆಲ್ಗೆ ಬೈತಿರ್ತಾರೆ, ಇವಾಗ ನಂದು ವಿಡಿಯೋ ನೋಡಿದಾಗ ನಾನು ಹೇಳೋದು, ನಮ್ಮನ್ನು ಕಾಲು ಎಳೆಯೋರು ನಾನು ಕಾಲು ಕೆಳಗೆ ಅನ್ಕೊತೀನಿ. ನಾನು ನಮ್ಮನ್ನು ಯಾರಾದರೂ ಬೈತಾ ಇದ್ರೆ ನಾನು ಅನ್ಕೊಳ್ತೀನಿ, ನಿನ್ನ ಯೋಗ್ಯತೆ ಇಷ್ಟೇ ಅನ್ಕೊಳ್ತೀನಿ, ಸುಮ್ಮನಾಗಿ ಹೋಗ್ತೀನಿ. ಕಂಪ್ಲೇಂಟ್ ಕೊಡ್ಬೋದು. ಆ್ಯಸ್ ಎ ಲಾಯರ್ ರಮ್ಯಾಗಿಂತ ಲೀಗಲ್ ಆಗಿ ಜಾಸ್ತಿ ನಾವು ಕೂಡ ಮೂವ್ ಆಗ್ಬೋದು, ಬೇರೆ ಬೇರೆ ಥರ ಎಲ್ಲ ಮೂವ್ ಆಗ್ಬೋದು. ಪೊಲೀಸ್ ಕಂಪ್ಲೇಂಟ್ ತೊಗೊಂಡಿಲ್ಲ ಅಂದರೆ ಒಂದು ಕೋರ್ಟಲ್ಲಿ ಒಂದು PCR ಹಾಕೊಳ್ತೀವಿ, ಬೇಕಾದ್ರೆ FIR ಮಾಡಿಸ್ತೀನಿ, ಎಲ್ಲ ಮಾಡ್ಬೋದು. But sometimes ignorance is best medicine.
ಹ್ಞೂ,
Sometimes ನಾವೇನಾಗುತ್ತೆ, ಇಗ್ನೋರ್ ಮಾಡಬೇಕು. ಯಾಕಂದರೆ ಕೆಲವೊಂದಕ್ಕೆ ನಾವು ಆಯಿತು ಸರ್, ರಮ್ಯಾ ಬಗ್ಗೆ ಏನು ಯಾವತ್ತೂ ಏನು ಕೆಟ್ಟ ಕೆಟ್ಟದಾಗ ಮಾತಾಡಿಲ್ವಾ, ನಮಗೆ ಮಾತಾಡಿದ್ದಾರೆ. ಅವರ ಪರ್ಸ್ನಲ್ ವಿಚಾರಗಳು ಇಟ್ಕೊಂಡು ಎಷ್ಟು ಕಮೆಂಟ್ಸ್ಗಳು ಕೊಟ್ಟಿದ್ದಾರೆ, ಅವ್ರು ಎಲೆಕ್ಷನ್ ನಿಂತ ಕಮೆಂಟ್ಸ್ ಕೊಟ್ಟಿದ್ದಾರೆ, ಇನ್ನು ಬೇರೆ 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 ವಿಚಾರಗಳಲ್ಲೆಲ್ಲ ಬಹಳ ಕಮೆಂಟ್ಸ್ಗಳು ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಅವ್ರು ಇನ್ನೂ ಯಾಕೆ ಮದುವೆ ಆಗಿಲ್ಲ ಅನ್ನೋದು ವಿಚಾರವಾಗಿ ಕಮೆಂಟ್ಸ್ಗಳು ಕೊಟ್ಟಿರ್ತಾರೆ.
ಹೌದು
ಹಂಗಂತ ಅಂದ್ಬಿಟ್ಟು ಬಟ್ ಕೆಟ್ಟ ಕೆಟ್ಟ ಕಮೆಂಟ್ಸ್ ಕೊಟ್ಟವ್ರು ಎಲ್ಲರೂ ದರ್ಶನ್ ಫ್ಯಾನ್ಸ್ ಅಂತ ಅನ್ನೋ ರೀತಿ ತೋರಿಸಿದ್ದು, ಪ್ರೊಜೆಕ್ಟ್ ಮಾಡಿದ್ದು ಖಂಡಿತ ತಪ್ಪು. ಅದಕ್ಕೆ ತಕ್ಕನಾಗಿ ಟ್ವೀಟ್ ಮಾಡೋದು ಬೇರೆ, ಅದಕ್ಕೆ ತಕ್ಕನಾಗಿ ಸ್ಟೋರೀಸ್ ಹಾಕೋದು, ಇವೆಲ್ಲ ಮಾಡಬಾರ್ದು.
ಹೌದು.
ಪರ್ಸ್ನಲಿ ನಿಮ್ದು ಏನಾದರೂ ಇತ್ತು ಅಂದರೆ ಅದೇನು ಹೇಳ್ತಾರಲ್ಲ, ಹಳ್ಳಕ್ಕೆ ಬಿದ್ದಾಗ ಆಳ್ಗೊಂದು ಕಲ್ಲು ಅಂತ, ಅದನ್ನು ಮಾಡೋಕ್ಕೆ ಹೋಗ್ಬಾರ್ದು ಅನ್ನೋದು ನನ್ನ ಒಂದು, it's my personal opinion and personal request ಕೂಡ.
ಹ್ಞೂ ಹ್ಞೂ
ಒಬ್ಬ ಮನುಷ್ಯ ಕೆಳಗಡೆ ಬಿದ್ದಾಗ ಸಾಧ್ಯ ಆದರೆ ಕೈ ಕೊಟ್ಟು ಎತ್ತಕ್ಕೆ ಪ್ರಯತ್ನ ಪಡಬೇಕೇ ವಿನಃ ಅವ್ರನ್ನ ಇನ್ನೊಂಚೂರು ತುಳಿಯೋ ಪ್ರಯತ್ನ ಪಡಬಾರ್ದು. ಮತ್ತು ಇಲ್ಲಿ ನಡೀತಾ ಇರೋದು ಮಾತ್ರ ತುಳಿಯುವಂಥದ್ದೇ. ಇವನು ಹೋದ್ರೆ ಸಾಕು ಇನ್ನೊಂದಷ್ಟು ಜನನ್ನ ಬೇರೆ ಥರ ಎದ್ದೇಳ್ಬೋದು ಅಂತ ತುಂಬ ಜನ ಹಾಲು ಕುಡಿದಿರ್ತಾರೆ.
ಹ್ಞೂ ಹ್ಞೂ
ಇದಂತೂ ಸತ್ಯ. ದರ್ಶನ್ ಒಳಗಡೆ ಈ ಥರ ಆಗ್ತಾ ಇದ್ದಂಗೆ ಮೇ ಬಿ ಅವ್ರ ಫ್ಯಾನ್ಸ್ಗೆ ಮತ್ತು ಒಂದಷ್ಟು ಜನಕ್ಕೆ ನೋವಾಗಿರುತ್ತೆ. ಬಟ್ ಅಷ್ಟೇ ಜನ ಈ ಹೊಟ್ಟೆ ಉರಿ ಇರೋರು, ಜಲಸ್ ಇರೋರು ಖಂಡಿತ ಖುಷಿ ಪಟ್ಟಿರ್ತಾರೆ.
ಖುಷಿ ಪಟ್ಟಿರ್ತಾರೆ.
ಬಟ್ ಎಕ್ಸ್ಪೆಷಲಿ ನನಗೆ, ನಾನು ಪವಿತ್ರ ವಕೀಲಾಗಿ ನನಗೆ ಬಹಳ ಬೇಜಾರಂತೂ ಖಂಡಿತ ಆಯಿತು. ಯಾಕಂದರೆ she is innocent. ಅವರ ಇನ್ವಾಲ್ವ್ಮೆಂಟು ಇವಾಗ ಆರ್ಡ್ರ್ ಏನು ಬಂದಿದೆ, ಇವಾಗ ಇದನ್ನು ನೋಡೋರು ಸಾಧ್ಯ ಆದರೆ ಕಮೆಂಟ್ಸ್ ಕೊಡೋದಕ್ಕೂ ಮೊದಲು ಬೈಲ್ ಆರ್ಡರ್ನ ನೋಡ್ರಿ, ಏನು ಕ್ಯಾನ್ಸಲ್ ಆಯ್ತಲ್ಲ ಆರ್ಡರ್ ನೋಡ್ರಿ, ಅದರಲ್ಲಿ ಪವಿತ್ರಾದ ಇನ್ವಾಲ್ವ್ಮೆಂಟ್ ಎಷ್ಟಿದೆ ಅನ್ನೋದನ್ನ ಅವರೇ ಹೇಳಿದ್ದಾರೆ. ಪವಿತ್ರ ಇನ್ವಾಲ್ವ್ಮೆಂಟು ನನ್ನ ಪ್ರಕಾರ 100ರಲ್ಲಿ ಒಂದು 2% ಅಷ್ಟೇ ಇನ್ವಾಲ್ವ್ಮೆಂಟು ಅವ್ರು ತೋರಿಸಿರೋ ಪ್ರಕಾರ.
ಓಕೆ,
ನಾನು ಹೇಳೋ ಪ್ರಕಾರ ಇನ್ವಾಲ್ವ್ಮೆಂಟೇ ಇಲ್ಲ.
ಅರ್ಥ ಆಯ್ತಾ? ಅವ್ರ ಇನ್ವಾಲ್ವ್ಮೆಂಟೇ ಇಲ್ಲ. ಅದು ಹೇಳಿದ್ನಲ್ಲ, ಸರ್ಕಮ್ಸ್ಟೆನ್ಸಸ್, ಸಿಚುಯೇಷನ್ಸ್. ಇವಾಗ ನೀವು ಇಲ್ಲಿ ಬಂದಿದ್ದೀರಾ, ಇಲ್ಲಿ ಏನೋ ಒಂದು ಘಟನೆ ನಡೆಯುತ್ತೆ. ಇಲ್ಲಿ ಘಟನೆ ನಡೆಯೋದಕ್ಕೂ ನೀವು ಬಂದಿರೋದಕ್ಕೂ, ನೀವು ಬಂದಿರೋ ನನ್ನ ಆಫೀಸ್ಗೆ ಪಕ್ಕದಲ್ಲಿ ಯಾವುದೋ ಅಂಗಡಿ ಹತ್ರ ಇಲ್ಲಿ ಏನೋ ನಡೆದ್ರೆ ಅದಕ್ಕೆ ನೀವು ಹೊಣೆ ಅಲ್ಲ. ಇಲ್ಲಿ ಆಗ್ತಾ ಇರೋದು ಆ ಥರ. ಇವನ್ ದರ್ಶನ್ದಾಗಿರೋದು ಅದೇ ಥರನೇ, ಈಗ ಅಲ್ಲಾಗಿರೋದು ಅದೇ. ಇವಾಗ ನಾನು ಯಾವುದೋ ಒಂದು ಪ್ರೋಗ್ರಾಮ್ಗೆ ಹೋಗಿ ಬಂದೆ, ಅಲ್ಲಿ ಯಾರೋ ನನ್ನ ಹತ್ರ ಒಂದಷ್ಟು ಫೋಟೋಸ್ ಹೊಡೆಸ್ಕೊಂಡ್ರು. ಫೋಟೋಸ್ ಹೊಡೆಸ್ಕೊಂಡು ಅವ್ರ ಪಾಡ್ಗೆ ಅವ್ರು ಹೋದ್ರು. ಅಲ್ಲೆಲ್ಲೋ ಹೋಗಿ ಅವ್ರಿಗೇನೋ ಅಚಾತುರ್ಯ ಆಗುತ್ತೆ. ಸೊ ಆಗಿದ್ದಷ್ಟೇ ಹೆಂಗಾಗುತ್ತೆ ಅಂದರೆ, ಇವರು ನಾರಾಯಣ್ ಅವ್ರನ್ನ ಮೀಟ್ ಮಾಡಕ್ ಹೋಗಿದ್ರು, ಅಲ್ಲಿ ಏನೋ ಒಂದು ಗಲಾಟೆ ಆಯಿತು. ಗಲಾಟೆ ಆದಾಗ ನಾರಾಯಣ್ ಕಡೆಯವರೆಲ್ಲ ಸೇರಿ ಹೊಡೆದ್ರು. ಈ ಥರ ಒಂದು ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು. ದರ್ಶನ್ ಇನ್ವಾಲ್ವ್ಮೆಂಟು ಇಲ್ಲ,
ಪವಿತ್ರ ಗೌಡ.
ಪವಿತ್ರ ಗೌಡರ ಇನ್ವಾಲ್ವ್ಮೆಂಟ್ ಇಲ್ಲ. ಅದ್ರಲ್ಲಿ ಇರ್ತಕ್ಕಂಥವ್ರು ಬಹಳ ಜನ ಇನ್ನಸೆಂಟ್ ಇದ್ದಾರೆ. ಕೆಲವೊಬ್ರು ಇವಾಗ ಪೊಲೀಸ್ನವರು ಅವ್ರು ಹೆಂಗೆ ಅಂದರೆ, ನನಗೆ ಅನ್ಸಿರೋದು ಇದರಲ್ಲಿ ಬಹಳ ಸೂಪರ್ ಕಾಪ್ಗಳ ಥರ, ಅವಾಗ ಸಾಂಗ್ಲಿಯಾನ ಪಿಕ್ಚರ್ ಬಂತಲ್ಲ, ಆ ಥರ ಒಂದು ಸ್ಟೈಲಲ್ಲಿ ಮಾಡಿ ಏನೋ ಒಂದು ಸೂಪರ್ ಕಾಪ್ಗಳು ಅನ್ಸ್ಕೊಂಡಿದ್ದಾರೆ. ಅವ್ರಿಗೊಂದು ದಿವಸ ಬ್ಯಾಡ್ ಟೈಮ್ ಬರುತ್ತೆ. ಗುಡ್ ಟೈಮ್ ಇವತ್ತು ಮೇ ಬಿ ಇರ್ಬೋದು, ಒಂದು ದಿವಸ ಅವ್ರಿಗೂ ಬ್ಯಾಡ್ ಟೈಮ್ ಬರುತ್ತೆ. Maybe one fine day definitely they will face.